ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನಿಮ್ಮ ಹತ್ರ. ರಾಮ್ ಪ್ರೇಮನ ಹತ್ರ ಕೇಳ್ಕೊತಿರ್ತಾರೆ, ನೀನು ಯಾವಾಗ ಸತ್ಯ ಹೇಳ್ತೀಯಾ, ಯಾವಾಗ ನನ್ನ ಮೇಲಿರುವಂತಹ ಈ ಒಂದು ಕಳಂಕನ ದಯವಿಟ್ಟು ಕಳಿಸ್ತೀಯಾ, ದಯವಿಟ್ಟು ಬೇಗ ಕಳಿಸು ಅಂತ ಹೇಳ್ತಾರೆ. ಆಯ್ತು ರಾಮ್, ನೀನು ಇಷ್ಟಪಟ್ಟಂಗೆ ನಾನು ಅದನ್ನೆಲ್ಲ ಮಾಡ್ತೀನಿ ಬಿಡು ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಅವಳು ಪಟಾಕಿಗೆ ಕಾಲ್ ಮಾಡ್ತಾರೆ. ಪಟಾಕಿ, ನಿನಗೆ ಗೊತ್ತಿರೋಂಥ ವಿಷಯಗಳನ್ನು ಹೇಳ್ಬಿಡು ಪಟಾಕಿ ಅಂತ ಹೇಳ್ಬಿಟ್ಟು ಫೋನ್ ಇಟ್ಬಿಟ್ಟು ಬರ್ತಾಳೆ. ನಾನು ಇರಲ್ಲ ಇನ್ನ ಅಂತ ಹೇಳ್ಬಿಟ್ಟು ಅದೇ ಟೈಮ್ಗೆ ಆಚೆ ಬಾಲ್ಕನಿಗೆ ಬಂದು ನಿಲ್ತಾರೆ. ನನಗೆ ರಾಮೇ ಪ್ರಪಂಚ, ರಾಮ್ ಇಲ್ಲ ಅಂತಂದರೆ ನಾನು ಒಂದು ಕ್ಷಣನೂ ಬದುಕಿರಲ್ಲ, ಬದುಕಿದ್ದು ನಾನು ಪ್ರಯೋಜನ ಏನು, ಅದಕ್ಕೋಸ್ಕರ ನಾನು ಈ ದೇಶನೇ ಈ ಜೀವನ ಬಿಟ್ಟು ಹೋಗ್ತಿದ್ದೀನಿ. ನಾನು ಸತ್ತರೆ ಅವನ ಮೇಲಿರುವಂತಹ ಎಲ್ಲ ಕಳಂಕನೂ ದೂರ ಆಗುತ್ತೆ, ಹಾಗಾಗಿ ಸಾಯ್ತಿದ್ದೀನಿ ಅಂತ ಹೇಳ್ತಾಳೆ. ಏ ಪ್ರೇಮ, ಏನು ಮಾಡ್ತಿದ್ಯಾ? ರಾಮ್ ಅಲ್ಲೇ ನಿಂತ್ಕೊ, ಬರಬೇಡ, ನನ್ನ ಮೇಲೆ ಆಣೆ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಅಂತ ಹೇಳ್ತಾಳೆ. ಪ್ರೇಮ ಬೇಡ ಪ್ರೇಮ, ನಾನೇನೋ ಮಾತಿಗಂತೆ, ಅರ್ಥ ಮಾಡ್ಕೋ ಸ್ವಲ್ಪ. ಬೇಡ ಪ್ರೇಮ, ಅದಕ್ಕೆ ನಿನ್ನ ಪ್ರಾಣ ನೀನೇ ಕಳ್ಕೊಳ್ಳೋಕ್ಕೆ ಹೋಗ್ಬೇಡ ಪ್ರೇಮ. ಇಲ್ಲ ರಾಮ್, ನಾನು ಸತ್ರನೇ ನಿಂಗೆ ನೆಮ್ಮದಿ, ನಿನ್ನ ಮೇಲಿರುವಂಥ ಕಳಂಕ ಎಲ್ಲ ಹೋಗುತ್ತೆ, ದಯವಿಟ್ಟು ನನ್ನ ತಡಿಬಿಡ, ದಯವಿಟ್ಟು ನೀನು ಮುಂದೆ ಬರ್ಕೊಡ್ದು. Sorry Ram, I love you Ram. ಇನ್ನೊಂದು ಜನ್ಮ ಅಂತ ಇದ್ದರೆ ನಾನು ನಿನ್ನ ಕರೆಕ್ಟಾಗಿ ಮದುವೆ ಆಗಿ ನಿನ್ನ ಜೊತೆ ಸಂಸಾರ ಮಾಡ್ತೀರ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ರಾಮ್, ನನ್ನಿಂದ ನಿನಗೆ ತುಂಬ ಅವಮರ್ಯಾದೆ ಆಯಿತು, ದಯವಿಟ್ಟು ನನ್ನ ಕ್ಷಮಿಸು Ram, I love you Ram, I love you lot Ram ಅಂತ ಹೇಳ್ಬಿಟ್ಟು ಕೆಳಗಡೆ ಜಂಪ್ ಮಾಡಿಬಿಡ್ತಾಳೆ. ಅದೇ ಟೈಮ್ಗೆ ರಾಮ್ಗೆ ಎಚ್ಚರಾಗುತ್ತೆ. ಪ್ರೇಮ ಪ್ರೇಮ ಅಂತ ಜೋರಾಗಿ ಹೋಗ್ತಾರೆ. ಅಯ್ಯೋ ಇದು ಕನಸ, ಓ ಮೈ ಗಾಡ್, ಯಾಕೆ ಹಿಂಗೆ ಕನ್ಸು ಬೀಳ್ತು, ಏನಿದು ಹಿಂಗೆ ಕನ್ಸು ಬೀಳ್ತಲ್ಲ, ಯಾವತ್ತೂ ಈ ಥರ ಕನ್ಸು ಬಿದ್ದಿರಲ್ಲ. ಅದು ಅವರು ಗಣ್ಣು ನೋಡೋಕೆ ಬರೋದಂತೆ, ಅವ್ರು ನನಗೆ ಕಾಲ್ ಮಾಡೋದಂತೆ, ಕಿಡ್ನಾಪ್ ಮಾಡಿದ್ದು ಅಂತ ಅವ್ರಿಗೆಲ್ಲ ಹೇಗೆ ಗೊತ್ತಾಯಿತು, ನನಗೆ ಯಾಕೆ ಈ ಕಾಲ್ ಬಂತು? ಯಪ್ಪ, ನನಗಂತೂ ನೆನ್ಸ್ಕೊಂಡ್ರೆ ಇಷ್ಟೊಂದು ಭಯ ಆಗ್ತಿದೆಯಲ್ಲ, ಎಲ್ಲೋದ್ಲು ಪ್ರೇಮ, ಇಲ್ವಲ್ಲ ಇಲ್ವಲ್ಲ, ಎಲ್ಲೋಗಿದ್ದಾಳೆ ಇವಳು ಅಂತ ಹೇಳ್ಬಿಟ್ಟು ಪ್ರೇಮ ಪ್ರೇಮ ಅಂತ ಜೋರಾಗಿ ಕೂಗ್ಕೊಂಡು ಹೊರಗಡೆ ನೋಡೋಕ್ಕೆ ಅಂತ ಹೋಗ್ತಾನೆ. ಪ್ರೇಮ ಎಲ್ಲಿದೆಯಾ ಪ್ರೇಮ, ಪ್ಲೀಸ್ ಹೇಳು ಪ್ರೇಮ, ಬಾ ಪ್ರೇಮ ಅಂತ. ಪ್ರೇಮ ಹೊರಗಡೆ ಬಾಲ್ಕನಿಯಲ್ಲಿ ಹಾಗೇ ನಿಂತ್ಕೊಂಡು ಗಾಳಿ ತಗೋತಿರ್ತಾಳೆ. ಪ್ರೇಮ ನೀನು ಇಲ್ಲಿ ನಿಂತಿದ್ಯಾ ಅಂತ ಹೇಳ್ತಾರೆ. ಹಾಂ ರಾಮ್, ಇಲ್ಲಿ ನಿಂತಿದ್ದೀನಿ, ನಂಗೆ ನಿದ್ದೆ ಬರ್ತಿರಲ್ಲ, ಹಾಗಾಗಿ ಇಲ್ಲಿ ನಿಂತ್ಕೊಂಡೆ ಅಂತ ಹೇಳ್ಬಿಟ್ಟು ಜೋರಾಗಿ ಬಂದು ತಪ್ಕೋತಾಳೆ. ಅವಳನ್ನ ಪ್ರೇಮನ ಮಾತಾಡೋಕ್ಕೂ ಕೂಡ ಬಿಡಲ್ಲ ರಾಮ್. ಬೇಡ ರಾಮ, ಬೇಡ ಪ್ರೇಮ, ಬೇಡ ಪ್ರೇಮ. ಯಾಕೆ ರಾಮ್, ಏನಾಯಿತು, ಯಾಕೆ ಕನ್ವರ್ಸಿದ್ಯಾ, ಏನಾಯಿತು, ಮಾತಾಡು, ನಾನು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀನಿ. ಬೇಡ ಪ್ರೇಮ, ಹೀಗೆಲ್ಲ ಮಾಡ್ಕೋಬೇಡ ಪ್ರೇಮ ಅಂತ ಹೇಳ್ತಾರೆ. ರಾಮ್ ಯಾಕೆ ಏನಾಯಿತು, ಹಿಂಗೆ ಮಾತಾಡ್ತಿದ್ಯಲ್ಲ, ಬಿಡುಲಿ, ಏನೋ ಯಾಕೋ ಇಷ್ಟು ಗಾಬರಿಯಾಗಿ ಮಾತಾಡ್ತಿದ್ಯಲ್ಲೋ, ಏನಾಯಿತು ಅಂತ ಕೇಳ್ತಿರ್ತಾರೆ. ಇಲ್ಲ ಪ್ರೇಮ, ನೀನು ಹಿಂಗೆಲ್ಲ ಮಾಡ್ಕೊಳ್ಳೋ ತಪ್ಪು, ನನ್ನ ಬಿಟ್ಟು ಹೋಗ್ಬೇಡ ಪ್ರೇಮ, ಸಾಯೋ ಅಂತ ಮಾತಾಡ್ಬೇಡ. ಅತ್ತೆ ಬರ್ತಿದ್ದಾರೆ ಕಣೋ, ಬಿಡು, ಯಾಕೋ ಹಿಂಗೆ ಆಡ್ತಿದ್ಯಾ, ಅತ್ತೆ ಬರ್ತಿದ್ದಾರೆ ಬಿಡು, ಯಾಕೆ ಹೀಗೆ ಆಡ್ತಿದ್ಯಾ, ನಾನು ಏನು ಮಾಡ್ಕೊಂಡಿಲ್ಲ. ಇಲ್ಲ ಪ್ರೇಮ, ಸಾಯ ಕೊಟ್ಟಿದ್ಯಲ್ಲ ಪ್ರೇಮ. ರಾಮ್, ನಾನು ಯಾಕೆ ನಿನ್ನನ್ನು ಬಿಟ್ಟು ಸಾಯಕ್ಕೆ ಹೋಗ್ಲಿ, ಹಾಂ ನಾನು ನಿನ್ನನ್ನು ಬಿಟ್ಟು ಸಾಯ್ತೀನಾ, ನನ್ನ ಪ್ರಾಣ ನಾನೇ ಕಳ್ಕೊತೀನಾ, ಸ್ವಲ್ಪ ಅರ್ಥ ಮಾಡ್ಕೊ. ಮತ್ತೆ ಇಲ್ಲಿ ಯಾಕೆ ನಿಂತಿದ್ದೆ, ನಂಗೆ ನಿದ್ದೆ ಬರ್ತಿರಲ್ಲ, ಹಾಗಾಗಿ ಇಲ್ಲಿ ಸೆಕೆ ಆಗ್ತಿದ್ದಲ್ಲ, ಗಾಳಿ ತಗೊಳ್ಳೋಣ ಅಂತ ಬಂದು ನಿಂತಿದ್ದೆ. ನಾನು ನಿನ್ನ ಬಿಟ್ಟು ಸಾಯ್ತೀನಾ ಹೇಳು, ನೀನು ಇದ್ರೇ ನಾನು ತಾನೆ, ಹಾಂ ನಾನು ನಿನ್ನನ್ನು ಬಿಟ್ಟು ಸಾಯ್ತೀನಾ? ಇಲ್ಲ ಪ್ರೇಮ, ನೀನು ಸಾಯಕ್ಕೆ ಅಂತ ಹೊರಟಿದ್ಯಾ, ನಿಜವಾಗ್ಲೂ ಇಲ್ಲ ರಾಮ್, ಸ್ವಲ್ಪ ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ನೀನೇ ಯಾಕೆ ಹೀಗೆ ಮಾತಾಡ್ತಿದ್ಯಾ, ಏನೇನೋ ಮಾತಾಡ್ತಿದ್ಯಾ, ಸ್ವಲ್ಪ ಸಮಾಧಾನವಾಗಿರು ಆಯಿತಾ, ನಾನು ಎಲ್ಲೂ ಹೋಗಲ್ಲ, ಆಯಿತು, ನಾನು ಸಾಯಲ್ಲ ಆಯಿತಾ, ನಾನು ಅದು ಈ ಬಾಲ್ಕನಿಯಿಂದ ಬೀಳೋಂಥ ಯೋಚನೆ ಅಂತೂ ಮಾಡಲ್ಲ ಆಯಿತಾ, ಸ್ವಲ್ಪ ಸಮಾಧಾನವಾಗಿರು ಆಯಿತು, ನೀನು ಇಲ್ಲೆಲ್ಲ ಬಂದು ನಿಂತ್ಕೋಬೇಡ ಆಯಿತಾ, ನನಗೆ ತುಂಬ ಭಯ ಆಗುತ್ತೆ ಆಗ ಅಂತಿರ್ತಾನೆ. ಆಗ ಪ್ರೇಮ ಮನಸ್ಸಲ್ಲಿ ಅನ್ಕೋತಿರ್ತಾಳೆ, ಒಬ್ಬ ರಾಮ್ಗೆ ಎಷ್ಟೊಂದು ಪ್ರೀತಿ ಕಾಳಜಿ ಇದೆ ನನ್ನ ಮೇಲೆ, ನಿಜವಾಗ್ಲೂ ಇವ್ನು ನಾನು ಒಪ್ಕೋತಾನೆ ಹೆಂಡ್ತಿ ಅಂತ ಹಾಗೆ ಖುಷಿ ಪಡ್ತಾ ಇರ್ತಾಳೆ. ಆಯಿತು, ನೀನು ಅಲ್ಲಿ ಇಲ್ಲಿ ಎಲ್ಲೂ ಹೋಗ್ಬೇಡ, ರೂಮಲ್ಲಿ ಎರಡೂ ಕಡೆ ಕಿಟಕಿ ಇದೆ, ನೀನು ಇಲ್ಲೇ ಗಾಳಿ ತಗೋ ಅಂತ ಹೇಳ್ತಾರೆ. ಸರಿ ಆಯಿತು ರಾಮ್, ನೀನು ಮಲ್ಕೋ, ನಾನು ಮಲ್ಕೋತೀನಿ ಅಂತ ಹೇಳ್ತಾಳೆ. ರಾಮ್ಗೆ ನಿಜವಾಗ್ಲೂ ನನ್ನ ಮೇಲೆ ತುಂಬಾ ಪ್ರೀತಿ ಇದೆ, ಇರೋದಕ್ಕೆ ಈಗ ಇಷ್ಟೊಂದು ಕಳವಳ ಪಡ್ತಿರೋದು ಅಂತ ಹೇಳ್ಬಿಟ್ಟು ಮಲ್ಕೋತಾಳೆ. ರಾಮ್ ಕೂಡ ಮಲ್ಕೋತಾನೆ. ಇನ್ನೇನು ಪ್ರೇಮ ನಿದ್ದೆ ಮಾಡ್ತಿರ್ತಾನೆ. ಆಗ ರಾಮ್ಗೂ ಕೂಡ ನಿದ್ದೆ ಬರ್ತಿರಲ್ಲ. ಹಾಗೂ ಕೆಳಗಡೆನೆ ಅವಳ ಜೊತೆ ಚಾಪೆ ಮೇಲೆ ಬಂದು ಮಲ್ಕೋತಾಳೆ. ಆಗೊಂದು ಸಾಂಗ್ ಬರುತ್ತೆ, ನಿನ್ನ ಹೆಗಲು ನನಗಾಗೆ ಮಿಗಿಲು ಅಂತ ಒಂದು ಸಾಂಗ್ ಬರುತ್ತೆ. ಸೊ ಅದನ್ನು ಹಾಗೆ ನೋಡ್ತಿರ್ತಾಳೆ. ಪ್ರೇಮಗೆ ಬಿಕ್ಲಿಕ್ಕೆ ಬರ್ತಿರುತ್ತೆ. ಆಗ ರಾಮ್ ಎಚ್ಚರ ಆಗುತ್ತೆ. ರಾಮ್ ಏನಿದು ಇಲ್ಲಿ ಮಲಗಿದ್ಯಾ ಅಂತ ಕೇಳ್ತಾಳೆ. ಬಿಕ್ಲಿಕ್ಕೆ ಬರ್ತಿದ್ಯಾ, ತಡಿ ತಡಿ ಅಂತ ಹೇಳ್ಬಿಟ್ಟು ನೀರು ತೆಗೆದು ಕೂರಿಸ್ತಾನೆ. ಎಲ್ಲಿ ಮೇಕ್ ನೋಡು ಸ್ವಲ್ಪ ಅಂತ ಹೇಳ್ಬಿಟ್ಟು ಅಷ್ಟು ಪ್ರೀತಿಯಿಂದ ಕಾಳಜಿಯಿಂದ ಪ್ರೇಮನ ಕಾಳಜಿ ಮಾಡ್ತಾ ಇರ್ತಾನೆ. ಆಗ ಪ್ರೇಮ ಫುಲ್ಲು ಕಳ್ಳೋಗಿರ್ತಾಳೆ ಅವನ ಪ್ರೀತಿ ಎಲ್ಲ ನೋಡಿ. ಇನ್ನೊಂದು ಕಡೆ ಮಹಾದೇವ ಬರ್ತಾರೆ. ಅಮ್ಮೋ ಅಮ್ಮೋ ಅಂತ ಕೂತ್ಕೊಂಡು ಏನ್ಲಾ ಅಂತ ಹೇಳ್ತಾರೆ. ಏನೋ ಮಹಾದೇವ ಬಂದ್ಯಾ ತಂದ್ಯಾ ಅಂತ ಕೇಳ್ತಾರೆ. ಹಾಂ, ನಾನು ಪಂಚಮಿಗೆ ಮಲ್ಲಿಗೆ ಹೋಗಿ ತಂದಿದ್ದೀನಿ ಕೊಡು ಅಂತ ಹೇಳ್ತಾರೆ. ಸರಿ ಆಯ್ತಪ್ಪ, ಅವರು ಮಧ್ಯಾಹ್ನ ಹಂಗೆ ಬರ್ತಾರಂತೆ ಅಂತ ಹೇಳ್ತಾರೆ. ಇನ್ನೊಂದು ಕೈಲಿ ಏನಿದು ಅಂತ ಕೇಳ್ತಾರೆ. ಕನಕಾಂಬ್ರ ಹೂವು ಯಾರಿಗಿದು ಅಂತ ಕೇಳ್ತಾಳೆ. ಏ ಕಾವ್ಯಂಗೆ ಕಣವ. ಕಾವ್ಯಂಗ ಅಂತ ಹೇಳ್ತಾರೆ. ಏನು ಯಾರು ತಂದ್ಕೊಟ್ಟಿದ್ದು? ಯಾರು ತಂದ್ಕೊಡ್ತಾರೆ, ನಾನೇ ತಂದ್ಕೊಟ್ಟಿದ್ದು. ನಿನ್ನ ಮಗ ದೊಡ್ಡನಾಗನ್ ಕಣವ, ಶಬಾಷ್ ಅಂತ ಹೇಳು. ಅಲೆ ನನ್ನ ಮಗ ನಾಚ್ಕೊತಾ ಇದ್ದೆ, ಹೂ ತಗೊಬೋದು ಎಂಟಿಗೆ ದೊಡ್ಡನಾಗಿದ್ದೀನಿ ಅಂತ ಇಷ್ಟೊಂದು ನಾಚ್ಕೊತಿದ್ಯಾ, ಹೌದಾ, ನಿಂಗೆ ಗೊತ್ತಾಯಿತು ಅವಳಿಗೆ ಕನಕಾಂಬ್ರ ಇಷ್ಟ ಅಂತ? ಏ ಮಾವನ್ ಫೋನ್ ಮಾಡಿ ಕೇಳಲೆ ಕಣವ, ಹಾಗಾಗಿ ಅವಳಿಗೂ ಕೂಡ ತಗೊಬಂದೆ ಕನಕಾಂಬ್ರ ಕೊಡೋಣ ಅಂತ. ಒಬ್ಬ ಎಷ್ಟೊಂದು ದೊಡ್ಡವನಾಗ್ಬಿಟ್ಟಿದ್ಯೋ, ಈಗಲಾದರೂ ಸ್ವಲ್ಪ ತಲೆ ಒಳಗೆ ಬುದ್ಧಿ ಬಂತಲ್ಲ, ನನ್ನ ಸೊಸೆಗೆ ಕೊಟ್ಬಿಟ್ಟು ನಿನ್ನ ಪ್ರೀತಿನ ಹೇಳು ಅಂತ ಹೇಳ್ತಾರೆ. ದೇವರೇ ಹೀಗೆ ಕಾಪಾಡಪ್ಪ ನನ್ನ ಮಗುನ ಅಂತ ಹೇಳ್ತಿರ್ತಾಳೆ. ಅವ್ವ ಏನಿಲ್ಲ ಸುಮ್ಮನೆ ಇರು ಅಂತ ಹೇಳ್ತಾಳೆ. ಬಲೆ ಶಬಾಷ್ ಕಣ್ಲಾ, ನಿನಗೂ ತಲೆ ಒಳಗೊಂದು ಸ್ವಲ್ಪ ಅಯ್ಯೋ ಸುಮ್ಮನಿರವ, ಹೊಡಿಬೇಡ ಏಟಾಯ್ತದೆ, ನಿನ್ನ ಸೊಸೆಗೆ ಕೊಡೋಕೆ ಹೋಯ್ತೀನಿ ಆಯಿತಾ ಅಂತ ಹೇಳ್ಬಿಟ್ಟು ಇನ್ನೇ ಆಯಿತು ಹೋಗು, ನನ್ನ ಸೊಸೆಗೆ ಕೊಟ್ಬಿಟ್ಟು ಅವಳನ್ನ ಫುಲ್ಲು ಖುಷಿ ಪಡಿಸ್ಬಿಟ್ಟು ಬಾ ಅಂತ ಹೇಳ್ತಾರೆ. ಆಯಿತು ರಾಜಮಾತೆ, ನನಗೆ ಆಶೀರ್ವಾದ ಮಾಡಿ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಿರ್ತಾಳೆ. ಅಂತ ಹೇಳ್ಬಿಟ್ಟು ಹೂ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಮಹಾದೇವ ಒಳಗಡೆ ಹೋಗ್ತಿರ್ತಾನೆ. ಅದೇ ಟೈಮ್ಗೆ ಅದೇ ಅದೇ ಅಂತ ಜೋರಾಗಿ ಅವಳು ಕೂಕೊಂಡು ಬರ್ತಾಳೆ. ಮಹಾದೇವ ಅಲ್ಲೇ ಫುಲ್ಲು ಡವ ಡವ, ಏ ಯಾಕೋ ಹಿಂಗೆ ಓಡೋದಿದ್ಯಾ, ಬಾರ ಇಲ್ಲಿ ಬಾರ ಇಲ್ಲಿ ಅಂತ ಹೇಳ್ಬಿಟ್ಟು ಕೈ ಇಟ್ಕೊಡ್ತಾನೆ. ಆ ಹೇಳಮ್ಮ ಕಾವ್ಯ, ಏನಾಯ್ತಮ್ಮ? ಅದೇ ಆ ಹುಡುಗನ ಕಡೆಯವರು ಒಂದು 10-12 ಗಂಟೆ ಹಂಗೆ ಬರ್ತಾರಂತೆ ಅತ್ತೆ ಅಂತ ಹೇಳ್ತಾರೆ. ಹೋ ಹೌದಾ ಮಹಾದೇವ ಅಂತ. ಹ್ಞೂ ಸರಿ ಆಯಿತು ಬಿಡವ, ಏನು ಹೇಳ್ಬೇಡ, ಆಯಿತಾ, ಅವ್ರು ಬರೋ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿರ್ಬೇಕಲ್ವ, ಆಯಿತು ರೆಡಿ ಮಾಡ್ತೀನಿ ಅಂತ ಹೇಳ್ತಾರೆ. ಏ ಅಲ್ಲ ಕಣೋ ಕೊಡೋ ಅಂತ ಹೇಳ್ತಾರೆ. ಅಯ್ಯೋ ಏನಮ್ಮ ಏನಾಯಿತು, ಅಯ್ಯೋ ಕೊಡೋ ಕೈಲಿ ಇಟ್ಕೊಂಡಿದ್ಯಲ್ಲ ಅಂತ ಹೇಳ್ತಾರೆ. ಏ ಏನಮ್ಮ ಅದು ಅಂತ ಹೇಳ್ತೀನಿ. ಅದ ಕನಕಾಂಬ್ರ ಹೂವು ಅಂತ ಹೇಳ್ತಾರೆ. ಕನಕಾಂಬ್ರ ಹೂವು ಯಾರು ತಂದಿದ್ದು ಅಂತ ಹೇಳ್ತಾರೆ. ಅದೇ ಹೇಳಿದ್ನಲ್ವ, ನಾವು ಮಾವ ಹೋಗಿದ್ವಿ, ಅಲ್ಲಿ ಕಾಫಿ ಕುಡ್ದು ಟೀ ಕುಡ್ದು, ಅವರು ಕಾವ್ಯಂಗೆ ಇಷ್ಟ ತನಕ ಕೊಡು ಅಂತ ಹೇಳಿದ್ರಲ್ಲ, ಹಂಗಾಗಿ ತಗೊಬಂದೆ ಅಂತ ಹೇಳ್ತಾರೆ. ಹೌದಾ ತಗೋ ಕಾವ್ಯ ಅಂತ ಹೇಳ್ತಾರೆ. ನನ್ಗ ಅಂತ ಹೇಳ್ತಾರೆ. ನನಗೆ ಕನಕಾಂಬ್ರ ಹೂವು ಅಂದರೆ ತುಂಬ ಪಂಚಪ್ರಾಣ, ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾರೆ. ಏ ಅದೇ ಹೇಳಿದ್ನಲ್ವ, ನನಗೆ ಮಾವ ಸಿಕ್ಕಿದ್ರು ಅಂತವ, ಹಾಗಾಗಿ ಅವ್ರು ಕೊಟ್ಟರು ಅಂತ ಹೇಳ್ತಿರ್ತಾರೆ. ಹೌದು ನಿಂಗೆ ಹೇಗೆ ಗೊತ್ತಾಯಿತು ಅಂತ ಮತ್ತೆ ಅವಳು ಹೇಳ್ತಾ ಇರ್ತಾಳೆ. ಹೇಳಿದ್ನಲ್ಲ ಕಾವ್ಯ, ನಾನು ಅವನ ಜೊತೆ ಅದನ್ನೇ ಹೇಳ್ತಿದ್ದು, ನಿನಗೆ ಕನಕಾಂಬ್ರ ಹೂವು ಅಂದರೆ ಇಷ್ಟ ಅಂತ ಹೇಳಿದ್ರು ಮಾವ, ಅದಕ್ಕೋಸ್ಕರ ಕೊಡೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದೆ ಅಂತ ಹೇಳ್ತಾರೆ. ಹೌದಾ, ತುಂಬ thanks Mahadeva, ನನಗೆ ತುಂಬ ಖುಷಿ ಆಯಿತು, ನನಗೆ ಕನಕಾಂಬ್ರ ಹೂವು ಅಂದರೆ ಸಖತ್ ಇಷ್ಟ, ತುಂಬ ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಹೇಯ್ ಮಹಾದೇವ, ಯಾಕೋ ಹಿಂಗಾಡ್ತಿದ್ಯಾ, ನೀನು ಹೆಂಡ್ತಿ ಏನು ಹುಳಿನಾ? ಏ ಅವ್ವ ಸುಮ್ಮನಿರು, ಅವಳದು ಏನೋ ಅವಳು ನನ್ನ ಎದುರುಗಡೆ ಬಂದ್ಬಿಟ್ರೆ ಸಾಕು ಕಾಡು ರಾಕ್ಷಸಿ, ನನಗಂತೂ ಫುಲ್ ಮೈಯೆಲ್ಲ ನಡುಗುತ್ತೆ ಅಂತ ಹೇಳ್ತಾರೆ. ಅಂತ ಹೇಳ್ಬಿಟ್ಟು ನಂಗೆ ಸ್ವಲ್ಪ ಕೆಲಸ ಕಣವ, ಬರ್ತೀನಿ ಅಂತ ಹೇಳ್ಬಿಟ್ಟು ಜೋರಾಗಿ ಓಡೋಗ್ತಿರ್ತೀವಿ. ಪಂಚಮಿ ಇಟ್ಕೋ ಇಲ್ಲ ಅವನ, ಅಯ್ಯೋ ದಡ್ಡ ದಡ್ಡ ನನ್ನ ಮಗ ಎಲ್ಲೋ ದೊಡ್ಡನಾಗಿದ್ದಾನೆ, ಇಷ್ಟೊಂದು ಪ್ರೀತಿ ಬಂದೈತಲ್ಲ ಅಂತ ಅಂದ್ಕೊಂಡಿದ್ದೆ, ಏನೋ ಇದು ನನ್ನ ಆಸೆನೆಲ್ಲ ನಿರಸೆ ಮಾಡಿಬಿಟ್ಟಲ್ಲೋ, ಛೇ ನಂಗೆ ತುಂಬ ಬೇಜಾರಾಗ್ತಿದೆ. ಏ ಅವ್ವ ಏನಾಗಲ್ಲ ಸುಮ್ಮನಿರು, ನೀನು ಯಾಕೆ ಹಿಂಗೆ ಆಡ್ತಿದ್ಯಾ, ಅದೇನೋ ಗೊತ್ತಿಲ್ಲ ಕಣವ. ಅಲ್ಲ ಕಣೋ, ಊರಲ್ಲಿರೋ ಎಲ್ಲರನ್ನೂ ಎದುರಿಸ್ತೀಯ, ನೀನು ಹೆಂಡ್ತಿ ಎದುರುಗಡೆ ಬಂದ್ರೆ ಹಿಂಗಾಡ್ತೀಯಲ್ಲ, ಅದೇನೋ ಗೊತ್ತಿಲ್ಲ ಕಣವ, ಅವಳು ನಾನು ಎದುರಿಗೆ ಬಂದ್ಬಿಟ್ರಂತೂ ಬಾಯಿಗೆ ಬಂದಿದೆ ಅಂತಿರ್ತಾಳೆ. ಅವು ಕತ್ತಿ ಕುರಾಣಿ ಚಾಕು ಎಲ್ಲನೂ ತಗೊಂಡು ಚುತ್ತಂಗೆ ಮಾತಾಡ್ತಿರ್ತಾಳೆ. ನನ್ನ ಕಷ್ಟ ನಿನ್ಗೇನು ಗೊತ್ತು, ಸುಮ್ಮನಿರು. ಏ ನಿನ್ಗೊಂಥರ ಮದೇವ, ಆ ಥರ ಎಲ್ಲ ಬೈಬೇಡ ನೀನು ನನ್ನ ಸೊಸೆನ, ಗೊತ್ತಾಯ್ತಾ? ನಾನಿಬ್ಬರು ಸೊಸೆನೂ ಅಷ್ಟೇ ಅಪ್ಪಟ ಬಂಗಾರ ಕಣೋ, ನಿಜವಾಗ್ಲೂ ಅವ್ರು ನಮ್ಮ ಮನೆಗೆ ಸೊಸೆಯಾಗಿ ಬಂದಿರೋದು ನಿಜವಾಗ್ಲೂ ಅದೃಷ್ಟನೇ ಅಂತ ಹೇಳ್ತಾರೆ. ಏ ಹೋಗವ ಸುಮ್ಮನೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆಗ ರೂಮಲ್ಲಿ ಕಾವ್ಯ ಹೂನ ಮುಟ್ಕೋತಾ ಇರ್ತಾಳೆ. ವಾಹ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕನಕಾಂಬ್ರ ಹೂವು, ಅಪ್ಪ ನನ್ನ ಎಲ್ಲ ಇಷ್ಟ ಕಷ್ಟಗಳನ್ನ ಮರೆತೇ ಇಲ್ಲ, ಅಪ್ಪ ಒಂದು thanks ಹೇಳ್ಬೇಡ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾರೆ. ಅಪ್ಪ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಇಬ್ಬರು ಕೂಡ ವಿಚಾರಿಸ್ತಾರೆ. ತುಂಬ thanks ಅಪ್ಪ. ಯಾಕಪ್ಪ ಅಂತ ಕೇಳ್ತಾರೆ. ಕನಕಾಂಬ್ರ ಹೂವನ್ನ ನನಗೆ ನೆನ್ಸ್ಕೊಂಡು ಕೊಟ್ಕೊಳ್ಸಿದ್ದೀರಾ. ಅಯ್ಯೋ ಅದ ವಿಷಯ ಅದಲ್ಲಮ್ಮ, ಫೋನ್ ಮಾಡಿದ ಮಹಾದೇವ ಯಾವ ಹೂವು ಇಷ್ಟ ಅಂತ ಕಾವ್ಯನ, ಹಾಗಾಗಿ ನಾನು ಅವಳು ಕನಕಾಂಬ್ರ ಹೂವು ಇಷ್ಟ ಅಂತ ಅಂದ, ಅದಕ್ಕೆ ತಗೊಬಂದಿದ್ದಾನೆ ನೋಡ್ದ. ಅವ್ನ ಮನ್ಸುಬ್ರು, ಅವ್ನು ನೋಡೋಕ್ಕೆ ಕಠೋರವಾಗಿರ್ಬೋದು, ಅವ್ರ ಮನಸ್ಸು ತುಂಬಾ ಸಾಫ್ಟಪ್ಪ, ಅದಕ್ಕೆ ಹೇಳಿದ್ದು ಅಂತ ಹೇಳ್ತಾರೆ. ನಿನ್ನ ತುಂಬ ಪ್ರೀತಿಸ್ತಾನೆ ಮಹಾದೇವ ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾರೆ. ನಂಗೊಂದು ಸ್ವಲ್ಪ ಕೆಲಸ ಇದೆಯಮ್ಮ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಮಹಾದೇವನು ಕೂಡ ಅದೇ ಟೈಮ್ಗೆ ರೂಮಿಗೆ ಬಂದು ಏನೋ ಹುಡುಕ್ತಿರ್ತಾನೆ. ಇಲ್ಲೇ ಇಟ್ಟಿದ್ನಲ್ಲ ಎಲ್ಲೋಯ್ತು ಏನು ಅಂತ ಹುಡುಕ್ತಿರ್ತಾನೆ. ಆಗ ಹಾಗೆ ಕನ್ನಡಿಯಲ್ಲಿ ಕಾವ್ಯ ನೋಡ್ತಾಳೆ, ಹಾಗೆ ಗುರಾಯಿಸ್ತಿರ್ತಾಳೆ. ಅಯ್ಯೋ ದೇವ್ರೇ ಏನಪ್ಪ ಇದು, ಗೊತ್ತಾಯ್ತೋ ಏನೋ, ಹಿಂಗೆ ಗುರಾಯಿಸಿದಾಳೆ ಹಂಗೆ ಕೊಲ್ಲಂಗೆ ಅಂತ ಹೇಳ್ಬಿಟ್ಟು ಹಂಗೇ ನೋಡ್ತಾ ಇರ್ತಾಳೆ. ಅಯ್ಯೋ ಇವತ್ತು ಏನೇನು ಕಾದಿದ್ಯೋ ಏನು ಕತೆನೋ ಹಿಂಗೆ ನೋಡ್ತಿದ್ದಾಳಲ್ಲ ಅಂತ ಹೇಳ್ತಾಳೆ. ಆಗ ಸ್ವಲ್ಪ ಮಹಾದೇವನು ಕೂಡ ಸ್ಮೈಲ್ ಮಾಡ್ತಾಳೆ. ಅವಳು ಸ್ಮೈಲ್, ಏನಿದು ನಾನು ನಕ್ಟ್ರೆ ಅವಳು ನಗ್ತಾ ಇದ್ದಾಳಲ್ಲ, ಏನು ಸಮಾಚಾರ ಅಂತ ಹೇಳ್ತಾಳೆ ಮಹಾದೇವ. ಹೂ ಹೇಗೆ ಕಾಣ್ತಿದ್ದೆ ಅಂತ ಕೇಳ್ತಾರೆ. ಹೂನ ಹೂ ತುಂಬ ಚೆನ್ನಾಗಿ ಕಾಣ್ತಿದೆ, ಆ ಹೂ ಹುಟ್ಟಿರೋದೇ ನಿನಗೆ ಅಂತಲೇ ಅನ್ನಿಸ್ತಿದೆ, ನೀನು ಮುಡಿದ್ಮೇಲೆ ಆ ಹೂವಿಗೆ ಒಂಥರ ಕಳೆ ಬಂದಿದೆ. ಹೌದಾ, ಅಷ್ಟೊಂದು ಚೆನ್ನಾಗಿ ಕಾಣ್ತಿದ್ಯಾ? ಹ್ಞೂ ಕಾವ್ಯ, ತುಂಬ ಚೆನ್ನಾಗಿ ಕಾಣಿಸ್ತಿದೆ, ನಿಜವಾಗ್ಲೂ ಆ ಹೂಗೆ ಒಂದು ಕಳೆನೇ ಬಂದಿದೆ ನೀನು ಮುಟ್ಕೊಂಡ್ಮೇಲೆ ಅಂತ ಹೇಳ್ತಾರೆ. ಹೌದಾ, ನಿಜವಾಗ್ಲೂ? ಹ್ಞೂ ಕಾವ್ಯ ಅಂತ ಹೇಳ್ತಾರೆ. ನನಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಾರೆ. ಬಾಯ್ಲಿ ಹತ್ರ ಬಾಯ್ಲಿ, ಏನು ನನ್ ಕರೀತಾ ಇದೆಯಾ? ಹ್ಞೂ ನಿನ್ನೆ ಕರೀತಿರೋದು. ಏ ಕಮ್ ಮಹಾದೇವ ಅಂತ ಹೇಳ್ತಾರೆ. ಏ ಏನು ಹೇಳು ಕಾವ್ಯ, ಅಲ್ಲಿಂದನೇ ಹೇಳು, ನಾನು ಕೇಳಿಸ್ಕೊತೀನಿ ಅಂತೇನೆ. ಮಹಾದೇವ ಹಂಗೆಲ್ಲ ದೂರದಿಂದ ಹೇಳೋಕ್ಕಾಗಲ್ಲ, ತುಂಬ ಇಷ್ಟಪಟ್ಟವ್ರಿಗೆ ಹತ್ರದಿಂದ ಮಾತ್ರ ಹೇಳೋಕ್ಕೆ ಸಾಧ್ಯ. ಬಾಯ್ಲಿ ಹತ್ರಕ್ಕೆ, ನಿಜವಾಗ್ಲೂ ಕರಿತಿದ್ಯಾ ಅಂತ ಹೇಳ್ತಾರೆ. ಹ್ಞೂ ಮಹಾದೇವ, ಬಾಯ್ಲಿ ಹತ್ರಕ್ಕೆ, ನಿನಗೆ ಬರ್ತೀಯೋ ಇಲ್ವೋ ಅಂತ ಹೇಳ್ತಾಳೆ. ಸರಿ ಬಿಡು, ಆಯಿತು ಬರ್ತೀನಿ ಅಂತ ಬರ್ತಾಳೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.